ಮರಣ ಸಮಯದಿ ಹೆಗಲು ಕೊಡುವಾತ ಬಂಧು. ಪೊಲೀಸ್ ಇಲಾಖೆ ಅಂದ್ರೆ ಬಹಳ ಶಿಸ್ತಿನ ಇಲಾಖೆ. ಇಲಾಖೆಯಲ್ಲಿ ಕೆಲಸ ಮಾಡುವವರೆಲ್ಲರೂ ಶಿಸ್ತಾಗಿರೋದು ಸಹಜ ಹಾಗೂ ಕಡ್ಡಾಯ. ಇವರ ಕಡ್ಡಾಯತೆಯಿಂದಾಗಿ ಇವರ ನಡವಳಿಕೆಯು ಬಹಳ ನಿಷ್ಠುರವಾಗಿರುತ್ತೆ, ಅದು ಸಾಮಾನ್ಯ. ಅದರಿಂದಾಗಿಯೇ ಅತಿ ಹೆಚ್ಚು ದೂರು, ನಿಕೃಷ್ಟತೆ, ಕಠೋರತೆ. ಆದರೆ ಹಾಗೆಂದು ಇವರು ಮಾನವೀಯತೆಯೇ ಇಲ್ಲದ ಮನುಷ್ಯತ್ವ ಮರೆತವರಲ್ಲ. ಅದನ್ನ ಈಗಾಗಲೇ ಅನೇಕರು ರುಜುವಾತುಪಡಿಸಿದ್ದಾರೆ. ಅತಿ ಹೆಚ್ಚು ಮಾನವೀಯ ಗುಣಗಳುಳ್ಳ ಸಮಾಜಮುಖಿ ಕಾರ್ಯಗಳನ್ನ ಮಾಡುವವರು ಈ ನಮ್ಮ ಪೊಲೀಸರೇ. ಅದಕ್ಕೆ ಮತ್ತೊಂದು ಮಾದರಿ ಉದಾಹರಣೆ hd Kote CPI Shabbir Hussain. HD Kote ವ್ಯಾಪ್ತಿಯ ಕಲ್ಲುಕಟ್ಟೆ ಗ್ರಾಮದಲ್ಲಿ ಹುಲಿ ದಾಳಿಗೆ ಬಾಲಕನೊಬ್ಬ ಬಲಿಯಾಗ್ತಾನೆ. ಈ ಘಟನೆಯಿಂದಾಗಿ ಗ್ರಾಮಸ್ಥರು ಕೆರಳಿದ್ರು. ಅರಣ್ಯ ಇಲಾಖೆಯ ವಿರುದ್ಧ ಸಿಡಿದೆದ್ದಿದ್ದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿ ಬಂದ HD ಕೋಟೆಯ CPI Shabir Hussain ಕುಟುಂಬಸ್ಥರನ್ನ, ಗ್ರಾಮಸ್ಥರನ್ನ ಸಂತೈಸಿ ಶಾಸಕ ಚಿಕ್ಕಮಾದು ರವರ ಮುಖೇನ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಭರವಸೆಯೊಂದಿಗೆ ಪರಿಸ್ಥಿತಿ ತಿಳಿಗೊಳಿಸಿ ಮಗುವಿನ ಶವ ಸಂಸ್ಕಾರಕ್ಕೆ ವ್ಯವಸ್ಥೆ ಮಾಡಿಸ್ತಾರೆ. ಕರ್ತವ್ಯ ನಿಷ್ಠೆಯೊಂದಿಗೆ ಮಾನವೀಯ ಕಾರ್ಯಕ್ಕೆ ಸಿಪಿಐ ಕೈಜೋಡಿಸ್ತಾರೆ. ಖಾಕಿಯೊಳಗಿನ ಮಾನವೀಯತೆ ಕುಟುಂಬಸ್ಥರ ಆಕ್ರಂದನ ಕಂಡು ಮಮ್ಮಲ ಮರುಗಿದೆ. ತಮ್ಮ ಎಲ್ಲಾ ಕೆಲಸ ಬದಿಗಿಟ್ಟು ಕುಟುಂಬದ ಸಂಕಟದಲ್ಲಿ ಭಾಗಿಯಾಗಿದ್ದಲ್ಲದೆ ತಾನು ಬಂದಿರೋದು ಕೆಲಸದ ನಿಮಿತ್ತ, ಕೆಲಸ ಮುಗಿಸಿ ಹೊರಡೋ ಅನ್ನೋ ಧಾವಂತ ತೋರದೆ ಕುಟುಂಬದ ಒಬ್ಬ ಸದಸ್ಯನಂತೆ ಅವರ ಜೊತೆಯೇ ಇದ್ಕೊಂಡು ಅವರನ್ನ ಸಂತೈಸಿ ಮಗುವಿನ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಜಾತಿ, ಮತ, ಕುಲವನ್ನ ಪರಿಗಣಿಸದೆ ಮಗುವಿನ ಅಂತ್ಯಕ್ರಿಯೆಯಲ್ಲಿ ತಮ್ಮ ಹೆಗಲು ಕೊಟ್ಟು ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಸಿಪಿಐರ ಈ ಮಾನವೀಯ ಗುಣಕ್ಕೆ ಗ್ರಾಮದ ಜನತೆ ಮೂಕವಿಸ್ಮಿತರಾಗಿದ್ದಾರೆ. ಮತ್ತೊಂದು ಪ್ರಕರಣದಲ್ಲಿ ಜಿಲ್ಲಾಡಳಿತದ ನಿರ್ಲಕ್ಷ್ಯದಿಂದಾಗಿ ರಸ್ತೆಗಳಲ್ಲಿ ಗುಂಡಿ ಬಿದ್ದು ವಾಹನ ಸವಾರರು ಅನೇಕರು ಗುಂಡಿಗಳಿಂದಾಗಿ ಬಿದ್ದು ಗಾಯ ಮಾಡಿಕೊಳ್ತಾ ಇರೋದು ಹೆಚ್ಚಾಗಿದ್ದು, ಇದರಿಂದ ಯಾವುದೇ ಕ್ರಮ ವಹಿಸದ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆ ನಡೆಸಲು ಅನುಮತಿ ಕೋರಿ ಬಂದ ಗ್ರಾಮಸ್ಥರ ಮನವೊಲಿಸಿ ಗ್ರಾಮದ ಯುವಕರ ಸಹಾಯದೊಂದಿಗೆ ತಾವೂ ಗ್ರಾಮಸ್ಥರ ಜೊತೆಗೂಡಿ ರಸ್ತೆ ಗುಂಡಿಗಳನ್ನು ಮುಚ್ಚುವಂತಹ ಸಮಾಜಮುಖಿ ಕಾರ್ಯಕ್ಕೆ ಕೈಜೋಡಿಸಿದ್ದಲ್ಲದೆ ಸಮಾಜದ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿಪಿಐರ ಈ ಕಾರ್ಯವೈಖರಿಯನ್ನ ಗ್ರಾಮಸ್ಥರು ತುಂಬು ಹೃದಯದಿಂದ ಹೊಗಳಿ ಹಾರೈಸಿದ್ದಾರೆ. ತಮ್ಮ ಕರ್ತವ್ಯ ಪ್ರಜ್ಞೆಯ ಜೊತೆಗೆ ಮಾನವೀಯ ಮೌಲ್ಯಗಳ ಕಾರ್ಯಗಳನ್ನ ಗ್ರಾಮಸ್ಥರು ಶ್ಲಾಘಿಸಿದ್ದಾರೆ.